ಸ್ನೇಹಿತರೆ ನಮಸ್ಕಾರ. ಶ್ರೀಮದ್ ಭಗವದ್ಗೀತೆಯ ಹದಿನೇಳನೇ ಅಧ್ಯಾಯದ ಹತ್ತನೆಯ ಶ್ಲೋಕಕ್ಕೆ ನಿಮಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಯಾತಯಾಮಂ ಗತರಸಂ ಪೂತಿ ಪರ್ಯುಷಿತಂ ಚ ಯತ್ ಉಚ್ಛಿಷ್ಟಮಪಿ ಚಾಮೇದ್ಯಂ ಭೋಜನಂ ತಾಮಸ ಪ್ರಿಯಂ. ಶ್ರೀಕೃಷ್ಣ ಆಹಾರದ ಕುರಿತಾಗಿ ಅರ್ಜುನನಿಗೆ ತಿಳಿ ಹೇಳ್ತಾ, ಸಾತ್ವಿಕ ಆಹಾರ ಮತ್ತು ರಾಜಸ ಆಹಾರ, ಆ ಆಹಾರ ಸೇವಿಸುವಂಥ ವ್ಯಕ್ತಿಯ ನಡವಳಿಕೆಗಳು, ಇವುಗಳನ್ನು ವಿವರಿಸಿ ಹೇಳಿ ಇವತ್ತಿನ ಶ್ಲೋಕದಲ್ಲಿ ತಾಮಸ ಆಹಾರ ಅದರ ಕುರಿತಾಗಿ ಅರ್ಜುನನಿಗೆ ತಿಳಿ ಹೇಳ್ತಾ, ಅರ್ಜುನ, ಅರ್ಧ ಬಂದಿರುವ ರಸರಹಿತವಾದ ದುರ್ಗಂಧಯುಕ್ತವಾದ ಹಳಸಿದ ಎಂಜಲಾದ ಹಾಗೂ ಅಪವಿತ್ರವೂ ಆದಂತಹ ಭೋಜನವು ತಾಮಸ ಜನರಿಗೆ ಪ್ರಿಯವಾಗುತ್ತದೆ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಆಹಾರ ಅದನ್ನು ಬಯಸ್ತಾರೆ. ಸಾತ್ವಿಕ ಜನರು ಬಯಸುವಂತಹ ಆಹಾರವೇ ಬೇರೆ, ರಾಜಸ ಪ್ರವೃತ್ತಿಯ ಜನರು ಬಯಸುವಂತಹ ಆಹಾರವೇ ಬೇರೆ. ತಾಮಸ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಜನರು ಅವರು ಬಯಸುವಂತಹ ಆಹಾರವೇ ಅರ್ಧ ಬೆಂದಿದ್ದಾಗಿರತ್ತೆ, ರುಚಿ ಇಲ್ಲದೆ ಇರುವಂಥದ್ದಾಗಿರತ್ತೆ, ದುರ್ಗಂಧಯುಕ್ತವಾಗಿರತ್ತೆ, ಹಳಸಿರತ್ತೆ, ಎಂಜಲಾಗಿರತ್ತೆ ಅಥವಾ ಅಪವಿತ್ರವಾಗಿರುತ್ತೆ. ಆದರೆ ಆ ಆಹಾರ ಅವರಿಗೆ ಪ್ರಿಯವಾಗತ್ತೆ. ನೀವೇನಿದು ವಿಜ್ಞಾನಕ್ಕೆ ವಿರುದ್ಧವಾದಂತಹ ಮಾತನ್ನು ಹೇಳ್ತಾ ಇದ್ದೀರಿ ಅಂತ ಹೇಳಿ ಆಲೋಚನೆಯನ್ನು ಮಾಡಬಹುದು. ನಾಲಿಗೆ ಯಾವಾಗಲೂ ರುಚಿಯನ್ನೇ ಬಯಸ್ತಾ ಇರುತ್ತೆ, ಅದೇ ಹೇಗೆ ದುರ್ಗಂಧವನ್ನು ಇಷ್ಟಪಡತ್ತೆ ಅಂತ. ಇಲ್ಲಿ ನಿನ್ನೆ ಮತ್ತು ಮೊನ್ನೆನೂ ಕೂಡ ಹೇಳಿದ್ದೇನೆ ನಾನು, ಆಹಾರ ಅಂದರೆ ಅದು ಕೇವಲ ಭೌತಿಕ ಶರೀರಕ್ಕೆ ಮಾತ್ರ ಆಹಾರ ಅಂತ ಹೇಳಿ ತಿಳಿದುಕೊಳ್ಬೇಡಿ. ನಮ್ಮ ಮನಸ್ಸಿಗೆ ಮತ್ತು ನಮ್ಮ ಬುದ್ಧಿಗೆ ಕೂಡ ಆಹಾರವೇ. ಕೆಲವೊಬ್ಬರಿಗೆ ಅರ್ಧ ಬೆಂದಿರುವಂತಹ ಮಾತುಗಳು ಇಷ್ಟ ಆಗ್ತವೆ. ಅಂದರೆ ಪೂರ್ಣ ಜ್ಞಾನದ ಮಾತುಗಳು ಇಷ್ಟ ಆಗಲ್ಲ, ಕುಚೇಷ್ಟೆಯ ಮಾತುಗಳು ಅವರಿಗೆ ಇಷ್ಟ ಆಗ್ತವೆ. ಇದು ಮನಸ್ಸಿನ ಅರ್ಧ ಬೆಂದಿರುವ ಆಹಾರ. ದುರ್ಗಂಧಯುಕ್ತವಾದಂತಹ ಆಹಾರ. ಕೆಲವೊಬ್ಬರ ಮಾತುಗಳು ಅದೇ ನಾಲಿಗೆಯಿಂದ ಬರುತ್ತೆ, ಆದರೆ ಆ ಮಾತಿನಲ್ಲಿ ದುರ್ಗಂಧ ತುಂಬಿರುತ್ತೆ, ಆ ಮಾತಿನಲ್ಲಿ ದ್ವೇಷ ತುಂಬಿರುತ್ತೆ, ಆ ಮಾತಿನಲ್ಲಿ ಸೇಡು ವ್ಯಕ್ತ ಆಗತ್ತೆ, ಆ ಮಾತಿನಲ್ಲಿ ಕೆಟ್ಟ ಕೆಟ್ಟ ಪದಗಳು ಬಳಸಲ್ಪಡ್ತವೆ. ಹಳಸಿರುವಂತಹ ವಿಚಾರಗಳು ಕೆಲವೊಬ್ಬರಿಗೆ ಬಹಳ ಇಷ್ಟ ಆಗತ್ತೆ. ಹಳಸಿದ ವಿಚಾರಗಳು ಯಾವುವು? ಮೋಸ, ದ್ರೋಹ, ದೌರ್ಜನ್ಯ, ಇವುಗಳನ್ನು ಹಳಸಿದ ವಿಚಾರಗಳು ಎಂಜಲಾದ ಆಹಾರ ಅಂತ ಹೇಳ್ಬೋದು. ಆದರೆ ಕೆಲವೊಬ್ಬ ವ್ಯಕ್ತಿಗಳಿಗೆ ಇಂತಹ ವಿಚಾರಗಳೇ, ಇನ್ನೊಬ್ಬರಿಗೆ ಮೋಸ ಮಾಡಬೇಕು, ಇನ್ನೊಬ್ಬರ ಮೇಲೆ ದೌರ್ಜನ್ಯ ಕ್ರೂರವನ್ನು ವ್ಯಕ್ತಪಡಿಸಬೇಕು, ಇನ್ನೊಬ್ಬರನ್ನ ಶೋಷಣೆಗೆ ಒಳಪಡಿಸಬೇಕು, ಈ ಮನಸ್ಥಿತಿ ಇರುತ್ತಲ್ಲ, ಅವರು ಇಷ್ಟಪಡುವಂತಹ ಆಹಾರ, ಅವರ ಮನಸ್ಸು ಅವರ ಬುದ್ಧಿ ಬಯಸುವಂತಹ ಆಹಾರ ಈ ಥರದ್ದು. ಕೆಲವೊಬ್ಬರು ಧೂಮಪಾನವನ್ನು, ಕೆಲವೊಬ್ಬರು ಗಾಂಜಾವನ್ನು, ಕೆಲವೊಬ್ಬರು ಗುಟ್ಕಾವನ್ನು, ಡ್ರಗ್ಸನ್ನು. ಇದು ದೇಹಕ್ಕೆ ಯಾವತ್ತೂ ಒಳ್ಳೆಯದಲ್ಲ. ಆದರೆ ಅದನ್ನು ಸೇವಿಸುವಂತಹ ವ್ಯಕ್ತಿ ತಂಬಾಕನ್ನು ಬಹಳ ಪ್ರೀತಿಯಿಂದ ಬಳಸ್ತಾನೆ, ಡ್ರಗ್ಸನ್ನು ತುಂಬ ಪ್ರೀತಿಯಿಂದ ಬಳಸ್ತಾನೆ. ಅಂದರೆ ಭೌತಿಕ ಶರೀರ, ನಮ್ಮ ಮನಸ್ಸು ಮತ್ತು ನಮ್ಮ ಬುದ್ಧಿ ಮೂರೂ ಕೂಡ ಅವನತಿಯ ಕಡೆಗೆ ಸಾಗಬಲ್ಲಂತಹ, ಅವನತಿಯ ಕಡೆಗೆ ಕೊಂಡೊಯ್ಯುವಂತಹ ಆಹಾರಗಳು. ಕೇವಲ ಭೌತಿಕ ಶರೀರವನ್ನಲ್ಲ, ಭೌತಿಕ ಶರೀರ ಚೆನ್ನಾಗಿದ್ದು ನಮ್ಮ ಮನಸ್ಸು ನಾಶದ ಕಡೆಗೆ ಹೋಗುವಂತಹ ವಿಚಾರಗಳು ನಮ್ಮ ಒಳಗೆ ಬರ್ತಾ ಇದ್ದಾವೆ ಅಂದರೆ, ನಮ್ಮ ಬೌದ್ಧಿಕ ಮಟ್ಟ ಅಧೋಗತಿಗೆ ಹೋಗ್ತಾ ಇದೆ ಅಂದರೆ ನಾವು ತಾಮಸ ಆಹಾರವನ್ನು ಪೂರೈಕೆ ಮಾಡ್ತಾ ಇದ್ದೇವೆ ಅಂತ. ಹಾಗಾಗಿ ಭಗವದ್ಗೀತೆಯ ಈ ಶ್ಲೋಕದಲ್ಲಿ ನನ್ನ ಪ್ರಕಾರ ಆಹಾರ ಅಂದರೆ ಕೇವಲ ಭೌತಿಕ ಶರೀರಕ್ಕೆ ನೀಡುವಂತಹ ಆಹಾರ ಮಾತ್ರ ಅಲ್ಲ, ಸೊ ನಮ್ಮ ಮನಸ್ಸು, ನಮ್ಮ ಬುದ್ಧಿ ಮತ್ತು ಈ ಶರೀರಕ್ಕೆ ನಾವು ನೀಡ್ತಾ ಇರುವಂತಹ ಆಹಾರ ಅದು ಸಾತ್ವಿಕವಾಗಿದೆಯೋ, ರಾಜಸವಾಗಿದೆಯೋ ಅಥವಾ ತಾಮಸ ಆಹಾರವನ್ನು ನಮ್ಮ ಶರೀರ, ಮನಸ್ಸು ಮತ್ತು ಬುದ್ಧಿಗೆ ನಾವು ನೀಡ್ತಾ ಇದ್ದೇವೆಯೋ, ಇದನ್ನು ನಾವೇ ಅವಲೋಕನ ಮಾಡಿಕೊಳ್ಬೇಕು. ಸೊ ತಾಮಸ ಆಹಾರದಿಂದ ನಮ್ಮ ಮಾತು, ನಮ್ಮ ನಡತೆ ಮತ್ತು ನಮ್ಮ ಯೋಚನೆ, ನಮ್ಮ ಚಿಂತನೆ ಇವೆಲ್ಲವೂ ಕೂಡ ಅವನತಿಗೆ ನಮ್ಮನ್ನು ಒಳ ಕೊಂಡೊಯ್ತವೆ, ನಮ್ಮನ್ನು ಕೆಳಮಟ್ಟಕ್ಕೆ ಕೊಂಡೊಯ್ತವೆ. ನಾಳೆ ಮತ್ತಷ್ಟು ಚರ್ಚೆಯನ್ನು ಮಾಡೋಣ. ನಮಸ್ಕಾರ.